ತುರ್ತಿ ಶ್ರೀ ವಿಷ್ಣುಮೂರ್ತಿ ವಯನಾಡ್ ಕುಲವನ್ ಮಲರಾಯ ದೈವಸ್ಥಾನ ಪಡಂಕುಡಿಯ ತರವಾಡು ಪ್ರಶ್ನೆ ಚಿಂತನೆ ಮತ್ತು ಸಮಿತಿ ರೂಪೀಕರಣ. ತುರ್ತಿ ಶ್ರೀ ವಿಷ್ಣುಮೂರ್ತಿ ವಯನಾಡ್ ಕುಲವಾನ್ ಮಲರಾಯ ದೈವಸ್ಥಾನ ಪಡಂಗುಡಿಯ ತರವಾಡು ಇಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ನಲ್ಲಿ ನಡೆಯಲಿರುವ ತೆಯ್ಯಂಕೆಟ್ಟು ಮಹೋತ್ಸವದ ಪೂರ್ವಭಾವಿಯಾಗಿ ಪ್ರಶ್ನೆ ಚಿಂತನೆ ಮತ್ತು ಸಮಿತಿ ರೂಪೀಕರಣ ಕಾರ್ಯಕ್ರಮವು ನವೆಂಬರ್ ಆರರಂದು ದೈವಸ್ಥಾನದ ವಠಾರದಲ್ಲಿ ಜರುಗಿತು. ಶ್ರೀ ಪಯ್ಯನ್ನೂರು ಜಗದೀಶ್ ಜ್ಯೋತಿಷ್ಯರು ಪ್ರಶ್ನಾ ಚಿಂತನೆಯನ್ನು ನಡೆಸಿಕೊಟ್ಟಿದ್ದು, ತರವಾಡಿಗೆ ಸಂಬಂಧಿಸಿದ ಆಚಾರಪಟ್ಟವರು, ಭಕ್ತಾದಿಗಳು ಮತ್ತು ಊರವರು ಅಪಾರ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಚಿತ್ತೈಸಿದ್ದರು. ಮುಖ್ಯ ಅತಿಥಿಯಾಗಿ ಕಾಸರಗೋಡು ಎಂಪಿ ರಾಜಮೋಹನ್ ಉಣ್ಣಿತ್ತಾನ್ ಮತ್ತು ಮಂಜೇಶ್ವರ ಎಂಎಲ್ಎ ಎಕೆಎಂ ಅಶ್ರಫ್ ಅವರು ಆಗಮಿಸಿ ಕಾರ್ಯಕ್ರಮಕ್ಕೆ ಶುಭಾಶಂಸನೆಗೈದರು. ಇದೇ ಸಂದರ್ಭದಲ್ಲಿ ವಿವಿಧ ಸಮಿತಿಯನ್ನು ರಚಿಸಿ ಪದಾಧಿಕಾರಿಗಳನ್ನು ಆಯ್ಕೆಗೊಳಿಸಲಾಯಿತು. ಕಾರ್ಯಕ್ರಮಕ್ಕೆ ವಿವಿಧ ಕ್ಷೇತ್ರದ ಮತ್ತು ತರವಾಡಿನ ಪದಾಧಿಕಾರಿಗಳು, ಉಪ್ಪಳ ಕುನ್ನಿಲ್ ಮಸ್ಜಿದ್ನ ಪದಾಧಿಕಾರಿಗಳು, ಮಂಗಲ್ಪಾಡಿ ಪಂಚಾಯತ್ ಹಾಗೂ ಮೀಂಜ ಪಂಚಾಯತ್ ಅಧ್ಯಕ್ಷರು ಹಾಗೂ ವಾರ್ಡ್ ಮೆಂಬರ್ಗಳು ಉಪಸ್ಥಿತರಿದ್ದರು.